ನಮಸ್ಕಾರ, the platform YouTube ಚಾನಲ್ಗೆ ಸ್ವಾಗತ. ನಾನು kavyashreekalmane. ವಿಡಿಯೋದ ಆರಂಭದಲ್ಲೇ ಹೇಳಿಬಿಡುವೆ, ಅಲ್ಲಿನ ವಿದ್ಯಾರ್ಥಿಗಳಿಗೆ ಹಾಗೂ ಸುಪ್ರೀಂ ಕೋರ್ಟ್ಗೆ ನನ್ನದೊಂದು ಸಲಾಂ. ಕಾರಣ ಇಷ್ಟೇ, ನವಿಲುಗಳ ಕಿರುಚಾಟ, ಹಕ್ಕಿಗಳ ಕೂಗಾಟ, ಮೂಕ ಪ್ರಾಣಿಗಳ ರೋಧನೆ, ವಿದ್ಯಾರ್ಥಿಗಳ ಪ್ರತಿಭಟನೆ, ಆಕ್ರೋಶ ಇವೆಲ್ಲ ಕಂಡುಬಂದಿದ್ದು ಹೈದರಾಬಾದ್ನ ಕಾಂಚ್ ಗಚಿಬೌಲಿಯಲ್ಲಿ. ತೆಲಂಗಾಣ ಸರ್ಕಾರ IT ಪಾರ್ಕ್ಗಳ ಅಭಿವೃದ್ಧಿ ಹೆಸರಿನಲ್ಲಿ ನಾನೂರು ಎಕರೆ ಅರಣ್ಯ ಪ್ರದೇಶವನ್ನು ನಾಶಪಡಿಸಲು ಮುಂದಾಗಿ ಯಾರ ಅಪ್ಪಣೆಯೂ ಪಡೆಯದೆ ತಮಗೆ ಬೇಕಾದ ರೀತಿಯಲ್ಲಿ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡರು. ತೆಲಂಗಾಣ ರಾಜ್ಯ ಸರ್ಕಾರ ಐಟಿಬಿಟಿ ಕಂಪನಿ ನಿರ್ಮಾಣದ ಹೆಸರಿನಲ್ಲಿ ನಾನೂರು ಎಕರೆ ಕಾಡು ನಾಶ ಮಾಡಲು ಮುಂದಾಗಿದ್ದರು. ಆದರೆ ಅಲ್ಲಿನ ಪರಿಸರ ಸಂರಕ್ಷಣಾವಾದಿಗಳು ಮತ್ತು ಹೈದರಾಬಾದ್ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಂದ ಜೆಸಿಬಿ ಕಾರ್ಯಕ್ಕೆ ಅಡ್ಡಿಪಡಿಸಿ ಕಾನೂನು ಮೊರೆ ಹೋದರು. ಆದರೆ ದುರದೃಷ್ಟ ಯಾವುದೇ ರೀತಿಯ ಇದರ ವಿರುದ್ಧ ಕೇಸ್ ದಾಖಲಾಗಲಿಲ್ಲ. ಕಾಡು ನಾಶ ಹಾಗೂ ವಿದ್ಯಾರ್ಥಿಗಳ ಆಕ್ರೋಶ ಬೆಳಕಿಗೆ ಬರುತ್ತಿದ್ದಂತೆ ಎಚ್ಚೆತ್ತ ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತ ತೆಲಂಗಾಣ ಸರ್ಕಾರ ವಿರುದ್ಧ ಕೇಸ್ ದಾಖಲು ಮಾಡಿಕೊಂಡಿತು. ಪೊಲೀಸು ಕಾನೂನು ವ್ಯವಸ್ಥೆ ಸರ್ಕಾರದ ಕಪಿಮುಷ್ಟಿಯಲ್ಲಿ ಇದ್ದಾಗ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವುದು ಅಷ್ಟು ಸುಲಭದ ವಿಷಯವಲ್ಲ. ಹಾಗಿದ್ದರೂ ಅಲ್ಲಿನ ವಿದ್ಯಾರ್ಥಿಗಳು ಕುಗ್ಗದೆ ಸರ್ಕಾರದ ವಿರುದ್ಧ ಮುಗಿಬಿದ್ದ ರೀತಿಗೆ ಹಾಗೂ ಸುಪ್ರೀಂ ಕೋರ್ಟ್ ನಿರ್ಧಾರಕ್ಕೆ ಸಲಾಂ ಹೊಡೆಯಲೇಬೇಕು. ಈ ನಾನೂರು ಎಕರೆ ಕಾಡು ನಾಶದ ಅಸಲಿ ಕಾರಣವೇನೆಂದರೆ, IT ಪಾರ್ಕ್ಗಳ ಅಭಿವೃದ್ಧಿಯಲ್ಲಿ ಬೆಂಗಳೂರನ್ನು ಮೀರಿಸುವ ಸಲುವಾಗಿ ಯೋಜನೆಯನ್ನು ತೆಲಂಗಾಣ ಸರ್ಕಾರ ಕೈಗೆತ್ತಿಕೊಂಡಿತು ಎನ್ನಲಾಗಿದೆ. ಆದರೆ ಕಾಡುವ ಪ್ರಶ್ನೆ, IT ಪಾರ್ಕ್ಗಳ ಅಭಿವೃದ್ಧಿಯಾಗಿದ್ದರೆ ಅದರ ಲಾಭ ಯಾರಿಗಾಗುತ್ತಿತ್ತು? ಬಡವರಿಗ, ಮಧ್ಯಮ ವರ್ಗದವರಿಗ ಅಥವಾ ಬಂಡವಾಳಶಾಹಿಗಳಿಗ, ರಾಜಕಾರಣಿಗಳಿಗ? ಒಂದು ಬಾರಿ ಊಹಿಸಿಕೊಳ್ಳಿ, ಹೈದರಾಬಾದ್ನಲ್ಲಿ ಒಂದು ವೇಳೆ ನಾನೂರು ಎಕರೆ ಕಾಡು ನಾಶವಾಗಿದ್ದರೆ ಅಲ್ಲಿ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತಿತ್ತು? ಮೊದಲನೇದಾಗಿ ಕಾಡಿಗೆ ಹೊಂದಿಕೊಂಡಿದ್ದಂಥ ಹತ್ತಾರು ತಳಿಯ ಪ್ರಾಣಿ ಪಕ್ಷಿಗಳು, ನೂರಾರು ವಿಧದ ಮರಗಿಡಗಳು, ಔಷಧಿ ಸಸ್ಯಗಳು ನಾಶವಾಗುತ್ತಿದ್ದವು. ಕಾಡು ನಾಶ ಆದ ಪರಿಣಾಮ ಮುಂದೊಂದು ದಿನ ಅಲ್ಲಿ ಪ್ರಕೃತಿ ವಿಕೋಪ ಆಗುವ ಸಾಧ್ಯತೆ ಹೆಚ್ಚಿರುತ್ತಿತ್ತು. ಮೂಕ ಪ್ರಾಣಿಗಳಿಗೆ ಮಾತ್ರವಲ್ಲದೆ ಮನುಷ್ಯರಿಗೂ ನಿರೀಕ್ಷೆಗೂ ಮೀರಿದ ತೊಂದರೆಯನ್ನು ಎದುರಿಸಬೇಕಾಗುತ್ತಿತ್ತು. ಈಗಾಗಲೇ ಅಭಿವೃದ್ಧಿ ಹೆಸರಿನಲ್ಲಿ ಪ್ರಾಕೃತಿಕ ಸಂಪನ್ಮೂಲಗಳನ್ನು ನಾಶ ಮಾಡಿದ್ದೇವೆ. ಇನ್ನು ಮುಂದೆಯಾದರೂ ಸಾಧ್ಯವಾದಷ್ಟು ಕಾಡು ಉಳಿಸುವ ಪ್ರಯತ್ನ ಮಾಡೋಣ. ಪ್ರಕೃತಿಯಿಂದ ನಾವು, ನಮ್ಮಿಂದ ಪ್ರಕೃತಿಯಲ್ಲ. ಈ ಮಾಹಿತಿ ಇಷ್ಟವಾದಲ್ಲಿ the platform channel subscribe ಮಾಡೋದರ ಮೂಲಕ ಸಪೋರ್ಟ್ ಮಾಡಿ.